ಸರ್, ಅಲ್ಲಿ ನೋಡಿ ಸರ್ ಫ್ಲೈಟು, ಇಲ್ಲಿ ನೋಡಿ ಸರ್ ಸೈಟು. ಸರ್, ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಸುತ್ತಮುತ್ತ ಎಲ್ಲೂ ಕೂಡ ಇಷ್ಟು ಕಡಿಮೆ ಬೆಲೆಗೆ ಸೈಟ್ಗಳನ್ನ ಸಿಗ್ತಿಲ್ಲ ಸರ್, ಇಲ್ಲೇ ಸಿಗ್ತಿರೋದು. ಇಂಥ ಅವಕಾಶನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೀವು ನೋಡ್ತಿರ್ಬೋದು, ಆಗ್ಲೇ ಮನೆ ಕಟ್ಕೊಂಡು ಕೂಡ ವಾಸ ಮಾಡ್ತಿದ್ದಾರೆ ಸರ್. ಇದು ಬಂದು ಪ್ರೀ ಲಾಂಚ್ ಆಫರ್ ಆಗಿರೋದ್ರಿಂದ ಸೈಟ್ಗಳು ಬಹಳ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ ಸರ್. ಸರ್, ಇದೇ STRR ring road sir, ಅದೇ ದೇವನಹಳ್ಳಿ ಟೋಲು. ಇಲ್ಲಿಂದ ಜಸ್ಟ್ 5 ಮಿನಿಟ್ಸ್ ಡ್ರೈವ್ ಅಲ್ಲೇ ನಮ್ಮ ಲೇಔಟ್ ಇದೆ ಸರ್. ಸರ್, ಇದೇ KIADB aerospace sir, ಇದ್ರ ಹಿಂಭಾಗದಲ್ಲೇ ಇರೋದು ನಮ್ಮ ಲೇಔಟ್. KRUSHI MARKET ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ವೀಕ್ಷಕರೇ, ನಾನು ನಿಮ್ಗೆ ಇವತ್ತೊಂದು ಸ್ಪೆಷಲ್ ಆದ ಲೇಔಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ದೇವನಹಳ್ಳಿ ಬ್ಯಾಕೆಟ್ ಇಂದ ಜಸ್ಟ್ 4 ಕಿಲೋಮೀಟರ್ಸ್ ಹತ್ರದಲ್ಲೇ ನಮ್ಮ ಲೇಔಟ್ ಸಿಗುತ್ತೆ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ ಸರ್. ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ 24/7 ವಾಟರ್ ಸಪ್ಲೈ ಇರುತ್ತೆ, ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ, ಹಾಗೆ CCTV surveillance ಇರುತ್ತೆ. ಅದು 24/7 ಇರುತ್ತೆ. ನೀವು ನೋಡ್ತಿರ್ಬೋದು, ಸುತ್ತ ಗೇಟೆಡ್ ಕಮ್ಯುನಿಟಿ ಕೂಡ ಇರುತ್ತೆ ಸರ್. ಹಾಗೆ ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಸೀವೇಜ್ ಸಿಸ್ಟಮ್ ಇದೆ, ವಾಟರ್ ಕನೆಕ್ಷನ್ ಇದೆ, ಹಾಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಸಪ್ಲೈ ಕೂಡ ಇದೆ. ಹಾಗೆ ನಮ್ಮ ಲೇಔಟ್ ಅಲ್ಲಿ 30 ಫೀಟ್ ಹಾಗೆ 40 feet wide CC road ಕೂಡ ಬರುತ್ತೆ. ಹಾಗೆ ಓವರ್ ಹೆಡ್ ಟ್ಯಾಂಕ್ ಅಲ್ಲಿ ಮಿನಿಮಮ್ 1 ಲ್ಯಾಕ್ ಲೀಟರ್ ಕೆಪಾಸಿಟಿ ಇರುವಂತಹ ಓವರ್ ಹೆಡ್ ಟ್ಯಾಂಕ್ ಕೂಡ ನಮ್ಮ ಲೇಔಟ್ ಅಲ್ಲಿ ಬರುತ್ತೆ. ಸ್ಪೆಷಲ್ ಆಗಿ ಕಿಡ್ಸ್ ಪ್ಲೇ ಏರಿಯಾ ಹಾಗೆ ಪಾರ್ಕ್ ಕೂಡ ಬರ್ತಾ ಇದೆ. ಹಾಗೆ ಸ್ಟ್ರೀಟ್ ಲೈಟ್ಸ್ ಕೂಡ ಸಿಗುತ್ತೆ. ನಮ್ಮ ಲೇಔಟ್ನ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ, ನಾನು ಆಗ್ಲೇ ಹೇಳ್ದಾಗೆ ದೇವನಹಳ್ಳಿ ಏರ್ಪೋರ್ಟ್ ಬ್ಯಾಕೆಟ್ ಇಂದ ಜಸ್ಟ್ 4 ಕಿಲೋಮೀಟರ್ಸ್ ಹತ್ರದಲ್ಲೇ ನಮ್ಮ ಲೇಔಟ್ ಸಿಗುತ್ತೆ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ KIADB 3000 ಎಕರೆಯಲ್ಲಿ ಪ್ರಾಜೆಕ್ಟ್ ಇರೋದ್ರಿಂದ ಅದ್ರ ಬ್ಯಾಕ್ ಸೈಡಲ್ಲೇ ನಮ್ಮ ಲೇಔಟ್ ಇದೆ. ಹಾಗೆ ನಮ್ಮ ಲೇಔಟ್ ಹತ್ರದಲ್ಲೇ BCCI cricket academy ಕೂಡ ಇದೆ. ಹಾಗೆ ನಮ್ಮ ಲೇಔಟ್ ಬ್ಯಾಕ್ ಸೈಡಲ್ಲೇ ನಿಮಗೆ ಏರೋಸ್ಪೇಸ್ ಸಿಟಿ ಹಾಗೂ ಇನ್ಸ್ಟಿಟ್ಯೂಷನ್ಸ್ ಕೂಡ ಸಿಗುತ್ತೆ ಸರ್. ನಮ್ಮ ಲೇಔಟ್ನ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ, ನೀವೇನಾದ್ರೂ ಹೆಬ್ಬಾಳಿಂದ ಬಂದ್ರೆ ಕೇವಲ ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಮ್ಮ ಲೇಔಟ್ನ ರೀಚ್ ಆಗ್ತೀರಾ. ಹಾಗೆ ಬಾಗ್ಲೂರಿಂದ ಕೇವಲ 15 ನಿಮಿಷದಲ್ಲಿ ರೀಚ್ ಆಗ್ತೀರಾ. ಹಾಗೆ ಹೊಸಕೋಟೆ ಕಡೆಯಿಂದ ಬಂದ್ರೆ ಕೇವಲ 15 ನಿಮಿಷದಲ್ಲಿ ನಮ್ಮ ಲೇಔಟ್ನ ರೀಚ್ ಆಗ್ತೀರಾ. ಇನ್ನು ಮೆಟ್ರೋ ಹಾಗೂ ಬಸ್ ಕನ್ವೀನಿಯನ್ಸ್ ಬಗ್ಗೆ ಹೇಳೋದಾದ್ರೆ, ಅಪ್ ಟು ದೇವನಹಳ್ಳಿ ಏರ್ಪೋರ್ಟ್ ತನಕ ಮೆಟ್ರೋ ಸ್ಟೇಷನ್ ಆಗುತ್ತೆ. ಹಾಗೆ ಇನ್ನು ನಮ್ಮ ಲೇಔಟ್ ಮುಂದೆನೆ ಬಸ್ ಸ್ಟಾಪ್ ಕೂಡ ಇದೆ. ನಮ್ಮ ಲೇಔಟ್ನ ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದ್ರೆ 100% ಜೆನ್ಯೂನ್ ಡಾಕ್ಯುಮೆಂಟ್ ಸರ್. ಯಾಕಂದ್ರೆ ನಮ್ಮ ಲೇಔಟ್ ಬಂದು DC conversion, ಪ್ರತಿಯೊಂದು ಸೈಟ್ಗೆ ಇಂಡಿವಿಜುವಲ್ ಎ ಖಾತಾ ಆಗಿದೆ. ಹಾಗೆ ಬಯಪ್ಪ ಅಂಡ್ ರೇರಾ ಅಪ್ರೂವ್ಡ್ ಕೂಡ ಆಗಿದೆ ಸರ್. ಇನ್ನು ಡೈಮೆನ್ಷನ್ಸ್ ಹಾಗೂ ಫೇಸಸ್ ಬಗ್ಗೆ ಹೇಳ್ಬೇಕಂದ್ರೆ, ಡೈಮೆನ್ಷನ್ಸ್ ಅಂತ ಬಂದ್ರೆ 30-40 ಹಾಗೆ 30-50 ಅವೈಲಬಲ್ ಇದೆ ಸರ್. ಇನ್ನು ಫೇಸಸ್ ಅಂತ ತಗೊಂಡ್ರೆ ನಾರ್ತ್, ಈಸ್ಟ್, ಸೌತ್, ವೆಸ್ಟ್ ಎಲ್ಲ ಫೇಸಸ್ ಅಲ್ಲೂ ಕೂಡ ಸೈಟ್ಗಳು ಅವೈಲಬಲ್ ಇದೆ ಸರ್. ನೀವು ನೋಡ್ತಿರ್ಬೋದು, ಆಗ್ಲೇ ಮನೆ ಕಟ್ಕೊಂಡು ಕೂಡ ವಾಸ ಮಾಡ್ತಿದ್ದಾರೆ. ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದ್ರೆ 1 ಟು ಡಬಲ್ ಅಲ್ಲ ಸರ್, ತ್ರಿಬಲ್ ಆಗುತ್ತೆ ಸರ್. ಇದು ಬಂದು ಪ್ರೀ ಲಾಂಚ್ ಆಫರ್ ಆಗಿರೋದ್ರಿಂದ ಸೈಟ್ಗಳು ಬಹಳ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ ಸರ್, ಬೇರೆಲ್ಲೂ ಸಿಗಲ್ಲ. ಹಾಗಾಗಿ ಈ ಆಫರ್ ಕೇವಲ 15 ದಿನಗಳು ಮಾತ್ರ ಇರೋದ್ರಿಂದ ನೀವು ಬೇಗ ನಮ್ಮ ಲೇಔಟ್ನ ವಿಸಿಟ್ ಮಾಡಿ, ಮಿನಿಮಮ್ ಟೋಕನ್ ಅಮೌಂಟ್ನ ಕೊಟ್ಟು ಸೈಟ್ನ ಬುಕ್ ಮಾಡಿಕೊಂಡು ನಿಮಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಒಬ್ಬರಲ್ಲ ಇಬ್ಬರು ಲಾಯರ್ಸ್ಗೆ ತೋರಿಸಿ, ನಿಮ್ಗೇನಾದರೂ ಸೈಟ್ ಇಷ್ಟ ಆದಲ್ಲಿ ಮುಂದಿನ ಪ್ರೊಸೀಜರ್ಸ್ಗೆ ಮೂವ್ ಆನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಡೀಟೇಲ್ಸನ್ನು ಪಡ್ಕೊಳ್ಳಿ.